ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಮಗು, ನಾನು ಇವತ್ತು ತೋರಿಸುವ ದಾರಿ ನಿಮ್ಮ ಜೀವನಕ್ಕೆ ಬೆಳಕಾಗುತ್ತದೆ, ಆದ್ರೆ ಸದಾ ಇದು ಒಂದು ನೆನಪಿರಲಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಈ ಗುರುವಾರ ದಿನ ತಂದಿದ್ದಾರೆ. ಪ್ರತಿಯೊಬ್ಬರೂ ಕೂಡ ನಮ್ಮ ಜೀವನದಲ್ಲಿ ಏನೇನ್ ತೊಂದರೆಗಳಿದೆಯೋ ಅದೆಲ್ಲ ಕೂಡ ಅವರ ಇಷ್ಟ ದೇವ್ರ ಮುಂದೆ ಹೇಳ್ತಾ ಇರ್ತಾರೆ. ಆದ್ರೆ ಇವತ್ತು ಸಾಯಿಯಪ್ಪ ತೋರಿಸ್ತಾ ಇರುವಂತ ದಾರಿ ನಮ್ಮ ಜೀವನದಲ್ಲಿ ಬೆಳಕಾಗುತ್ತದೆ. ಆದ್ರೆ ಒಂದು ಚಿಕ್ಕ ಕೆಲಸವನ್ನು ಮಾಡ್ಬೇಕಂತೆ. ಅದು ಏನು ಅಂತ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡೋಣ. ಇವತ್ತು ಸಾಯಿಯಪ್ಪ ಏನ್ ಹೇಳ್ತಾ ಇದ್ದಾರೋ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ಬರು ಪ್ರಯತ್ನ ಮಾಡಿ, ಏನ್ ಹೇಳ್ತಾ ಇದ್ದಾರೆ ಅದನ್ನ ಆಚರಿಸೋಕ್ಕೆ ಪ್ರಯತ್ನಿಸಿ. ಕಷ್ಟಗಳು ಇದ್ದಾಗ ನಮ್ಮ ಸುತ್ತು ಯಾರು ಇರಲ್ಲ, ಅದು ನಿಜ. ಯಾಕಂದ್ರೆ ನಮ್ಮ ಕೈಯಲ್ಲಿ ದುಡ್ಡಿರೋವಾಗ, ನಮ್ಮ ಮನೆಯಲ್ಲಿ ಚೆನ್ನಾಗಿ ನಡೀತಾ ಇರೋವಾಗ ನಮ್ಮ ಸುತ್ತು ಎಲ್ಲರೂ ಇರ್ತಾರೆ, ಸಂತೋಷವಾಗಿ ನಾವು ಇರ್ತೀವಿ. ಆದ್ರೆ ಕಷ್ಟ ಸಡನ್ನಾಗಿ ಬಂದ್ರೆ ಜೀವನದಲ್ಲಿ ಆ ಕಷ್ಟನ ನೋಡ್ಬಿಟ್ಟು ಚೆನ್ನಾಗಿ ಮಾತಾಡಿಸ್ತಾ ಇರುವಂಥವ್ರು ಕೂಡ ನಮ್ಮ ಸುತ್ತು ಯಾರ್ಯಾರು ಇರ್ತಾರೆ, ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಲ್ಲಿ ಯಾರ್ಯಾರು ನಮ್ಮ ಜೊತೆ ತುಂಬ ಸಂತೋಷವಾಗಿ ಎಲ್ಲ ಕೂಡ ಹಂಚ್ಕೊತಾ ಇರ್ತಾರೋ ಅಂಥವ್ರು ಕೂಡ ನಾವು ಕಷ್ಟದಲ್ಲಿ ಇದ್ದಾಗ ಅವರು ಕೂಡ ಮರ್ತೋಗ್ತಾರೆ. ಯಾಕಂದ್ರೆ ಅವ್ರಿಗೆ ಏನಪ್ಪಾ ಕಷ್ಟ ಬಂದಿದೆ, ಈಗ ನನ್ನ ಮೇಲೆ ಎಲ್ಲಿ ಬೀಳ್ತಾರೋ ಅಂತ ಹೇಳ್ಬಿಟ್ಟು ಮಾತಾಡೋದೇ ನಿಲ್ಲಿಸ್ತಾರೆ. ಇದು ಸತ್ಯ ಮಾತು. ಯಾಕಂದ್ರೆ ನಮಗೆ ಒಂದು ಅನುಭವ ಆಗಿರುತ್ತೆ, ಎಲ್ಲ ಮನುಷ್ಯರಿಗೆ ಕೂಡ ಇಂಥ ಅನುಭವಗಳು ತುಂಬ ಇರುತ್ತೆ. ಆದ್ರೆ ದುಡ್ಡಿರುವಾಗ ಮಾತ್ರ ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಇದ್ದು ಸಂತೋಷವಾಗಿ ಇರೋ ಥರ ಮಾತಾಡಿಸ್ಕೊಂಡು ಇರ್ತಾರೆ. ಆದ್ರೆ ಅವರ ಮನಸ್ಸಿನಲ್ಲಿ ಒಂದು ಕೆಟ್ಟು ಆಲೋಚನೆ, ಕೆಟ್ಟು ಮನಸ್ಸು ಇರುತ್ತೆ. ಇವರು ಚೆನ್ನಾಗಿದ್ದಾರೆ, ನಾನು ಯಾಕೆ ಹಿಂಗಿರಬಾರ್ದು, ಯಾವಾಗಲೂ ಸಂತೋಷವಾಗಿರ್ತಾರೆ ಅನ್ನೋ ಹೊಟ್ಟೆ ಕಿಚ್ಚು ಮಾತ್ರ ಖಂಡಿತ ಇರುತ್ತೆ. ಆ ದೃಷ್ಟಿ ಅನ್ನೋದು ನಮ್ಮ ಮೇಲೆ ಬಿದ್ದರೆ ಖಂಡಿತ ನಮಗೂ ಕೂಡ ತೊಂದರೆಗಳು ಸ್ಟಾರ್ಟ್ ಆಗತ್ತೆ. ಅದಕ್ಕೆ ನಾವು ಕೆಲವೊಂದು ವಿಷಯದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ಸಾಯಿಯಪ್ಪ ಹೇಳಿದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ನಡೀತಾ ಇರುವಂಥ ಪ್ರಾಬ್ಲಮ್ಸ್ ಏನೇ ಇರಬಹುದು, ಎಂಥ ಕಷ್ಟನೇ ಇರಬಹುದು, ಅದು ಪ್ರಪಂಚಕ್ಕೆ ಗೊತ್ತಾಗೋದು ಬೇಡ.
ಅಂದರೆ ನಿಮ್ಮ ಮನೆ ಬಾಗಿಲ ಆಚೆಗೆ ನಿಮ್ಮ ಸಮಸ್ಯೆ ಅನ್ನೋದು ತಗೊಂಡು ಹೋದರೆ ಅದು ಇನ್ನೊಂಥರ ಸಮಸ್ಯೆಗಳು ತರುತ್ತೆ. ಅದಕ್ಕೆ ನಿಮ್ಮ ಸಮಸ್ಯೆಲು ನಿಮ್ಮ ಮನೆಯಲ್ಲೇ ಅದಕ್ಕೆ ಯಾವ ಥರ ಪರಿಷ್ಕಾರ ತಗೊಂಡು ಬರಬೇಕು ಅನ್ನೋದು ನಿಮ್ಮ ಮನೆಯಲ್ಲಿ ಯಾರು ದೊಡ್ಡವ್ರು ಇರ್ತಾರೋ ಅವರಿಂದ ಯಾವುದಾದ್ರೂ ಪರಿಹಾರಗಳು ಕೇಳಿಕೊಂಡು ಅದಕ್ಕೆ ತಕ್ಕಂಗೆ ಪರಿಷ್ಕಾರ ಅನ್ನೋದು ಹುಡ್ಕೊಂಡು ಆ ಪ್ರಾಬ್ಲಮ್ಸ್ನ ನೀವೇ ಸಾಲ್ವ್ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ನೀವು ಅದನ್ನೆಲ್ಲ ತಗೊಂಡು ಹೋಗಿ ಪಕ್ಕದ ಮನೆಯವ್ರಿಗೆ ಹೇಳೋದು, ಆ ಕಡೆ ಮನೆಯವ್ರಿಗೆ ಹೇಳೋದು, ನಿಮ್ಮ ಸಮಸ್ಯೆಗಳು ಹಿಂಗಿದೆ ಹಂಗಿದೆ ಅಂತ ಹೇಳೋದು, ನಿಮ್ಮ ಸಂಸಾರ ವಿಷಯದಲ್ಲಿ ಏನೇನು ನಡೀತಾ ಇದೆಯೋ ಅದ್ರ ಬಗ್ಗೆ ಮಾತಾಡೋದು, ನಿಮ್ಮ ಮಕ್ಕಳ ಬಗ್ಗೆ ಹೇಳೋದು, ಅಂದರೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ ಅದ್ರ ಬಗ್ಗೆ ಬೇರೆಯವ್ರ ಜೊತೆ ಗ್ರೇಟ್ ಅಂತ ಹೇಳೋದು, ನಿಮ್ಮ ಮಕ್ಕಳನ್ನ ನೀವೇ ಹೊಗಳ್ಕೊಳ್ಳೋದು ಅಂಥದ್ದೆಲ್ಲ ಕೂಡ ಅದು ನಿಮಗೆ ದೃಷ್ಟಿ ಬೀಳುತ್ತೆ. ನಿಮ್ಮ ಮನಸ್ಸಿಗೆ ಹೇಳ್ಕೊಳ್ಳೋವಾಗ ಸಂತೋಷ ಕೊಡುತ್ತೆ, ಆಮೇಲೆ ಬರೋ ಸಮಸ್ಯೆ ಅನ್ನೋದು ಇರುತ್ತಲ್ವಾ, ಅದು ನಿಮಗೆ ತುಂಬ ಕಷ್ಟ ಕೊಡುತ್ತೆ, ನಿಮ್ಮ ಮನಸ್ಸಿಗೆ ತುಂಬ ನೋವು ಸಿಗುತ್ತೆ. ಅದಕ್ಕೆ ಏನೇ ಕಷ್ಟ ಬಂದರೆ ಅದು ನೀವು ಮೊದಲು ಹೇಳ್ಕೋಬೇಕಾಗಿರೋದು ನಿಮ್ಮ ಇಷ್ಟ ದೇವರು ಯಾರಿರ್ತಾರೋ ಅವ್ರ ಮುಂದೆ ಕುತ್ಕೊಂಡು ಆ ಭಗವಂತಗೆ ಹೇಳಿ, ಆ ಪರಮಾತ್ಮನೇ ನಿಮಗೆ ಸಮಸ್ಯೆ ಪರಿಷ್ಕಾರ ಮಾಡ್ತಾರೆ. ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಸಮಸ್ಯೆಗಳು ಬಂದರೆ ನಾನು ನಿಮ್ಮ ಜೊತೆ ಇದ್ದೀನಿ, ನಿಮಗೆ ಈ ಥರ ಪರಿಷ್ಕಾರ ಕೊಡ್ತಾ ಇದ್ದೀನಿ ನಿಮ್ಮ ಸಮಸ್ಯೆಗೆ ಅಂತ ಹೇಳಿಬಿಟ್ಟು ಯಾವುದೋ ಒಂದು ರೂಪದಲ್ಲಿ ಬರ್ತಾರೆ. ಅದು ಯಾವ ಮೂಲಕ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಮೂಲಕ, ಅಂದರೆ ಅವ್ರ ಮೂಲಕ ನಿಮ್ಮ ಫ್ರೆಂಡೇ ಸಡನ್ನಾಗಿ ಬಂದ್ಬಿಟ್ಟು ನಿನಗೆ ಈ ಥರ ಆಫರ್ ಬಂದಿದೆ, ಒಳ್ಳೆಯ ಜಾಬ್ ಕಣೋ, ಹೋಗಿ ಸೇರ್ಕೊಂಡ್ಬಿಡು ಅಂತ ಹೇಳಿದ್ರೆ ಕರೆಕ್ಟಾಗಿ ನೀವು ಯೋಚನೆ ಮಾಡಿಬಿಟ್ಟು ನೀವು ಹೋಗಿ ಅಲ್ಲಿ ಜಾಯಿನ್ ಆಗ್ಬೋದು. ಅಂದರೆ ಏನಾದರೂ ನಿಮಗೆ ಬೆನಿಫಿಟ್ಸ್ ಬರೋವಾಗ ಅದು ದೇವರು ಕೊಡ್ತಾ ಇರೋ ಆಶೀರ್ವಾದ ಮೂಲಕ ಬರ್ತಾ ಇದೆ. ಅಂದರೆ ನೀವು ತುಂಬ ಕಾಲದಿಂದ ಒಂದು ಜಾಬ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಾಗ ಸಡನ್ನಾಗಿ ನಿಮ್ಮ ಫ್ರೆಂಡ್ ಮೂಲಕ ನಿನಗೆ ಒಂದು ಆಫರ್ ಬಂದರೆ ಯಾಕೆ ಹೋಗಿ ಒನ್ ಟೈಮ್ ಅಟ್ಲೀಸ್ಟ್ ಹೋಗ್ಬಿಟ್ಟು ನೀವು ಚೆಕ್ ಮಾಡಿ ಅದು ಯಾವ ಥರ ಇದೆ ಆ ಜಾಬ್ ಬಗ್ಗೆ ಕೇಳಿಕೊಂಡು ನಿಮಗೆ ಇಷ್ಟ ಆದರೆ ನೀವು ಜಾಯಿನ್ ಆಗ್ಬೋದಲ್ವಾ. ಆ ಥರ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಿಮ್ಮ ಸುತ್ತೂ ಇರೋರೆಲ್ಲರೂ ಕೂಡ ಒಳ್ಳೆಯವರಲ್ಲ ಹಂಗಂತ ಹೇಳ್ಬಿಟ್ಟು ಕೆಟ್ಟವರು ಅಲ್ಲ, ಕೆಲವೊಬ್ರು ಮಾತ್ರ ಇರ್ತಾರೆ. ಅವರು ನಿಮ್ಮ ಮನಸ್ಸಿಗೆ ಗೊತ್ತಾಗುತ್ತೆ ಇವರು ತುಂಬ ಒಳ್ಳೆಯವರು ಅಂತ. ಅಂಥವ್ರ ಜೊತೆ ಆತ್ಮೀಯರು ಅಂತ ಹೇಳ್ತಾರೆ ಅಂಥವ್ರನ್ನ, ಅವ್ರ ಜೊತೆ ನೀವು ಏನೇ ಕಷ್ಟ ಬಂದರೂ ಕೂಡ ಹಂಚ್ಕೋಬೋದು. ಅವ್ರೇನಾದರೂ ಸಲಹಾ ಕೊಟ್ಟರೆ ಅದು ಸ್ವೀಕರಿಸಿ ಆಮೇಲೆ ಯೋಚನೆ ಮಾಡಿಬಿಟ್ಟು ಅದನ್ನು ಆಚರಿಸಬೇಕು. ಇವೆಲ್ಲ ಕೂಡ ದೇವರು ನಮ್ಮ ಜೀವನದಲ್ಲಿ ನಡೆಸ್ತಾ ಇರುವಂಥ ಕರ್ಮ ಅಂತ ಹೇಳ್ತಾರೆ. ಯಾಕಂದರೆ ನಾವು ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ರೆ ಅದರಲ್ಲಿ ದೇವರು ನಿರ್ಧಾರಣೆ ಮಾಡಿರ್ತಾರೆ, ನೀವು ಇದನ್ನ ಮಾಡಬೇಕು ಅಂತ. ಅಂಥ ಕೆಲಸದಲ್ಲಿ ನಿನಗೆ ಬೇಗ ಸಕ್ಸಸ್ ಅನ್ನೋದು ಸಿಗುತ್ತೆ. ಯಾಕಂದರೆ ನಿಮಗೆ ನೀವು ಗೊತ್ತಿಲ್ಲದೆ ಮಾಡೋ ಅಂಥ ಕೆಲಸದಲ್ಲಿ ಆ ದೇವರು ನಿರ್ಣಯ ಮಾಡಿಬಿಟ್ಟು ದೇವರು ಜೊತೆ ಇದ್ದು ಆ ಕೆಲಸನ ನಿಮ್ಮ ಕೈಯಿಂದ ಮಾಡಿಸ್ತಾರೆ. ಅಂಥದ್ರಿಂದ ನಿಮಗೆ ಸಂತೋಷನೇ ಸಿಗುತ್ತೆ, ಕಷ್ಟ ಏನೂ ಸಿಗಲ್ಲ. ಸದಾ ನಮ್ಮ ಜೀವನದಲ್ಲಿ ಒಂದು ನೆನಪಿಟ್ಟುಕೋಬೇಕು, ನಾವು ಯಾವ ದೇವ್ರನ್ನ ನಂಬಿಕೊಂಡು ನಮ್ಮ ಜೀವನದಲ್ಲಿ ಮುಂದಕ್ಕೆ ಹೋಗ್ತಾ ಇದ್ದೀವೋ ಆ ದೇವ್ರನ್ನ ಯಾವತ್ತೂ ಕೈ ಬಿಡಬಾರ್ದು. ಇವತ್ತು ನಾವು ಸಂತೋಷವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಆ ದೇವ್ರನ್ನ ಮರ್ತೋದ್ರೆ ನಾಳೆ ನಿಮಗೆ ಬರೋ ಕಷ್ಟ ಸಮಯದಲ್ಲಿ ಆ ದೇವರು ನಿಮಗೆ ಮುಂದಕ್ಕೆ ಬರಬೇಕಲ್ವಾ? ಅದಕ್ಕೆ ಕಷ್ಟ ಸುಖ ಎರಡೂ ತಾನಾಗೆ ಜೀವನದಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಆದರೆ ಅದೆಲ್ಲ ಕೂಡ ನಾವು ನಮ್ಮ ಕೈಯಿಂದ ಮಾಡ್ತಾ ಇರೋ ಕೆಲಸಗಳ ಮೇಲೆ ಆಧಾರವಾಗಿರುತ್ತೆ. ಮತ್ತೆ ಇವತ್ತು ಸಾಯಿಯಪ್ಪ ಹೇಳ್ತಾ ಇರೋಂಥ ಮಾತು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇವತ್ತು ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ ಅಂತ ನಾನು ಅನ್ಕೊಂತೀನಿ. ಈ ಸಂದೇಶವನ್ನು ನಿಮಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.